ಸಾಹಿತ್ಯಕ್ಕೆ ಎಂದಿಗೂ ಸಾವಿಲ್ಲ, ಹೀಗಂತ ಸಾಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕುಮಾರಿ ಮಾನ್ಯ ಹೇಳಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ shivamogga ಸಾಗರ ಶಾಖೆ, ಶ್ರೀ ಸಿಗಂದೂರೇಶ್ವರಿ ಶಿಕ್ಷಣ ಸಂಸ್ಥೆ ಉಳ್ಳೂರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಜಾನಪದ ಪರಿಷತ್ತು ಇವರ ಸಹಯೋಗದಲ್ಲಿ ಇಲ್ಲಿನ ಉಳ್ಳೂರು ಸಿಗಂದೂರೇಶ್ವರಿ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸಾಗರ ತಾಲೂಕು ಮಟ್ಟದ 12ನೇ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನ ಉದ್ಘಾಟಿಸಿ ಮಾತನಾಡಿ, ಕನ್ನಡ ಸಾಹಿತ್ಯಕ್ಕೆ ಪ್ರಾಚೀನ ಇತಿಹಾಸವಿದೆ. ಕನ್ನಡ ಸಾಕಷ್ಟು ಬೆಳೆದಿದೆ, ನಾವು ಬೆಳೆಸಬೇಕಾದ ಅವಶ್ಯಕತೆ ಇಲ್ಲ. ಕನ್ನಡವನ್ನ ಉಳಿಸುವ ಕೆಲಸ ಆಗಬೇಕಾಗಿದೆ. ಅತಿ ಹೆಚ್ಚಿನ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಕನ್ನಡದ ಸಾಹಿತಿಗಳು. ಕನ್ನಡದ ನೆಲಕ್ಕೆ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಗರಿಮೆ ಇದೆ. ಇಲ್ಲಿ ಆದರ್ಶವಿದೆ, ಬದುಕಿನ ಸ್ಫೂರ್ತಿ ಇದೆ, ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಹಾಗಾಗಿ ನಿತ್ಯ ಸತ್ಯವನ್ನ ಸಾರುವ ಹೆಗ್ಗಳಿಕೆ ಕನ್ನಡ ಸಾಹಿತ್ಯಕ್ಕಿದೆ. ನಮ್ಮನ್ನ ನಾವು ಎಚ್ಚೆತ್ತುಕೊಳ್ಳುವ ಕೆಲಸ ಮಾಡಬೇಕು, ಕನ್ನಡದ ಮೂಲಕ ಆಗ್ಬೇಕಾಗಿದೆ ಎಂದು ಕುಮಾರಿ ಮಾನ್ಯ ಹೇಳಿದರು.
ವರ್ಷಗಳ ಇತಿಹಾಸವಿದೆ ಅಂತ ಸಹ ನಮಗೆ ಗೊತ್ತಿದೆ. ಗಂಗ, ಕದಂಬ, ರಾಷ್ಟ್ರಕೂಟ, ಚಾಲುಕ್ಯ, ಹೊಯ್ಸಳ, ಬಲ್ಲಾಳರಾಳಿದಂತಹ ನಾಡು ನಮ್ಮ ನಾಡು. ಇಂತಹ ನಾಡಲ್ಲಿ ನಾವು ಹುಟ್ಟಿದೀವಿ, ಇಂತಹ ಭಾಷೆಯನ್ನ ಮಾತನಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡಬೇಕು. ಹೇಳಿದ್ದನ್ನ ಬರೆಯುವಂತಹ ಹಾಗೂ ಬರೆದದ್ದನ್ನ ಹೇಳುವಂತಹ ಏಕೈಕ ಭಾಷೆ ನಮ್ಮ ಭಾಷೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇದನ್ನ ವಿಶ್ವ ಲಿಪಿಗಳ ರಾಣಿ ಅಂತ ಸಹ ಕರೀತಾರೆ. ಇಂತಹ ಒಂದು ಭಾಷೆ ನಮ್ಮದಾಗಿರೋದಕ್ಕೆ ನಾವು ಹೆಮ್ಮೆ ಪಡಬೇಕೇ ಹೊರತು, ಇದು ಭಾಷೆ ನಮಗೆ ಸಿಕ್ಬಿಟ್ಟಿದೆಯಲ್ಲ, ನಾವೆಲ್ಲಾದ್ರೂ ಅಮೇರಿಕದಲ್ಲಿ ಹುಟ್ಟಿದ್ರು ಅಥವಾ ಬೇರೆ ಕಡೆ ಹುಟ್ಟಿದ್ರೆ ಇಂಗ್ಲಿಷ್ನಲ್ಲಿ ಮಾತನಾಡ್ಬೋದಿತ್ತಲ್ವಾ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರಬಾರ್ದು ಅಂತ ನಾನು ಹೇಳಿ ಬಯಸ್ತೇನೆ. ಇವತ್ತು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಎಷ್ಟೊಂದು ಜನ ಮಕ್ಕಳು ಇಲ್ಲಿದ್ದೀರಿ, ಇನ್ನು ಪುಟ್ಟ ಪುಟ್ಟ ಮಕ್ಕಳು, ಹಾಗೆ ಪ್ರೌಢಶಾಲೆಯಲ್ಲಿರುವಂತಹ ಮಕ್ಕಳು. ಕನ್ನಡದ ಬಗ್ಗೆ ನಿಮ್ಗೆ ಎಷ್ಟು ಆಸಕ್ತಿ ಇದೆ ಅನ್ನೋದು ನಿಮ್ಮ ಮುಖದಲ್ಲಿ ಕಾಣ್ತಾ ಇದೆ. ನನಗೆ ತುಂಬಾ ಸಂತೋಷ ಕೂಡ ಆಗ್ತಾ ಇದೆ. ಹಾಗೇನೆ ನಾನು ಹೇಳ್ಬೇಕಂತಂದ್ರೆ, ಈ ಕನ್ನಡ ಸಾಹಿತ್ಯ ಅನ್ನೋದು ಮೊದಲು ನಮಗೆ ತಲೆ ಎತ್ತಿದ್ದು ಕದಂಬ ಮನೆತನದಲ್ಲಿ. ಕದಂಬ ರಾಜಮನೆತನದಲ್ಲಿ ಕನ್ನಡ ಮೊದಲನೇದಾಗಿ ತಲೆ ಎತ್ತತ್ತೆ. ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಕೂಡ ಕದಂಬನೇ. ಅಲ್ಲಿಂದ ಬಂದಂತಹ ನಮ್ಮ ಸಾಹಿತ್ಯ ಹೀಗೆ ಮುಂದುವರಿತಾ ಬಹುತೇಕ ಸಂಪದ್ಭರಿತವಾದ ಸಾಹಿತ್ಯವನ್ನ, ಇತಿಹಾಸವನ್ನ ಸೃಷ್ಟಿಸಿದೆ. ಆದರೆ ಇಂತಹ ಇತಿಹಾಸ ಇನ್ನೂ ಕೂಡ ಹೆಚ್ಚಾಗಬೇಕು ಅಂದ್ರೆ ಅದಕ್ಕೆ ನಮ್ಮ ಮತ್ತು ನಿಮ್ಮ ಪರಿಶ್ರಮ ಇರಲೇಬೇಕು. ನೋಡಿ, ಇಲ್ಲಿ ಪ್ರತಿಯೊಬ್ಬರು ಸಹ ಇದ್ದೀರಾ. ನಿಮ್ಮಲ್ಲಿ ಇನ್ನೂ ಚಿಕ್ಕ ವಯಸ್ಸಲ್ಲಿದ್ದೀರಾ ನೀವು.
ನನಗೆ ತೊಡಿಸಿದ ನಿಮ್ಮತನವನ್ನು ಮೆಚ್ಚಿ ನಮಸ್ಕರಿಸುವೆ.
ಕನ್ನಡ ಸಾಹಿತ್ಯ ಜಗುಲಿಯಲ್ಲಿ ನಾನಿನ್ನೂ ಹಸುಗೂಸು, ಈಗಷ್ಟೇ ಅಂಬೆಗಾಲಿಡುತ್ತಿದ್ದೇನೆ. ನೀವು ತೊಡಿಸಿದ ಜವಾಬ್ದಾರಿ ನನಗೆ ಮಣಭಾರವಾದರೂ ನೀವು ತೋರಿಸುತ್ತಿರುವ ಪ್ರೀತಿ ಅಕ್ಕರೆಗೆ ನಾನು ಸದಾ ಋಣಿಯಾಗಿರುವೆ. ಮುಂದೆಯೂ ನನಗೆ ತೋಚಿದ್ದನ್ನು ಗೀಚಿ ಸಾಹಿತ್ಯದ ಅಂಗಳದಲ್ಲಿ ಶಿಶುವಾಗಿ ಮುನ್ನಡೆಯುವೆ ಎಂಬ ಭರವಸೆಯನ್ನು ನೀಡುತ್ತೇವೆ. ಮಾನ್ಯರೇ, ಕನ್ನಡದ ಮಹಾನ್ ಕವಿಗಳಾದ ಪಂಪ, ರನ್ನ, ಕುಮಾರವ್ಯಾಸರಿಂದ kuvempu ಅವರೆಗೆ ಮಾತನಾಡುವಷ್ಟು ದೊಡ್ಡವಳು ನಾನಲ್ಲ. ಕನ್ನಡ ನೆಲದ ವಾಸ್ತವದ ಬಗ್ಗೆ ಒಂದಿಷ್ಟು ಮಾತನಾಡಬಲ್ಲೆ. ಸಮ್ಮೇಳನಗಳು ಬರೀ ಒಂದು ದಿನದ ಹಬ್ಬವಾಗದೆ, ಕನ್ನಡವನ್ನು ಉಳಿ.